ಹಾಯ್, ನಮಸ್ತೆ ಎಲ್ಲರಿಗೂ. Welcome to ನನ್ನ ಎಲ್ಲ ಕತೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇವತ್ತು ನವರಾತ್ರಿಯ ಏಳು ಎಂಟು ಒಂಬತ್ತನೇ ದಿನದ ಮೂರು ದಿನದ ಪೂಜೆಯನ್ನು ಒಂದೇ ವಿಡಿಯೋಲ್ಲಿ ಶೇರ್ ಮಾಡಿದ್ದೀನಿ. ಪ್ರತಿದಿನದಂತೆ ಈ ದಿನವೂ ಸಹ ಬೆಳಗ್ಗೆ ಬೇಗನೆ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ತಾಯಿದ್ದೀನಿ. ಇವತ್ತು ನವರಾತ್ರಿಯ ಏಳನೇ ದಿನ ಕಾಳರಾತ್ರಿ ದೇವಿ ಅಮ್ಮನವರ ಪೂಜೆ ಇರುತ್ತೆ. ಕಾಳರಾತ್ರಿ ಅಮ್ಮನವ್ರಿಗೆ ಇಷ್ಟವಾದ ಬಣ್ಣ ಅಂದರೆ ಕೇಸರಿ ಬಣ್ಣ. ನೋಡಿ, ನಾನು ಕೇಸರಿ ಸಲ ಕಲರ್ ಅಂದರೆ ಎಲ್ಲ ಮಿಕ್ಸ್ ಇರೋಂಥ ಕಲರ್ ಸ್ಯಾರಿ ಹಾಕ್ಕೊತಾ ಇದ್ದೀನಿ. ಸಿಂಗಲ್ ಕಲರ್ ಇದೆ, ಸಿಲ್ಕ್ ಸ್ಯಾರಿ ಇತ್ತು, ಅದು ಡ್ರೈ ಕ್ಲೀನ್ ಏನು ಮಾಡಿಸಿಲ್ಲ. ಅದಕ್ಕೆ ಮಡಿ ಬಟ್ಟೆ ಹಾಕ್ಕೊಳ್ಬೇಕು ಅಂತ ಡ್ರೈ ಕ್ಲೀನ್ ಮಾಡಿಸಿಲ್ಲ. ಅದಕ್ಕೆ ಇದು ಸಾಫ್ಟ್ ಸಿಲ್ಕಲ್ಲಿ ಈ ಸ್ಯಾರಿ ಹಾಕ್ಕೊತಾ ಇದ್ದೀನಿ. ಆ ಮಿಕ್ಸ್ ಇರೋಂಥ ಕಲರ್ ಸ್ಯಾರಿನ ಹಾಕ್ಕೊತಾ ಇದ್ದೀನಿ, ಆರೆಂಜ್ ಮಿಕ್ಸ್ ಇರೋಂಥದ್ದು. ಮತ್ತು ಯಾವ ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ಹೂ ಸ್ವಲ್ಪ ಸಿಕ್ತಿತ್ತು, ಅದನ್ನು ಎಲ್ಲ ಬಿಡಿಸ್ಕೊಂಬಂದು ಕಟ್ಟಿದೆ. ನೋಡಿ, ಎಲ್ಲ ಬಿಡಿಸ್ತಾ ಇದ್ದೀನಿ, ತುಂಬಾ ಸಿಗ್ತಾಯಿದೆ ಹೂವು. ಕಟ್ ಬಿಡಿಸಿ ಕಟ್ಟೋದಕ್ಕೆಲ್ಲ ತುಂಬಾ ಟೈಮ್ ತೊಗೊಂಬಿಡುತ್ತೆ. ಅದಕ್ಕೆ ಸ್ವಲ್ಪ ಕಟ್ಟೋಣ ಕಳ್ಶಕ್ಕಾಗಷ್ಟು ಅಂತ ಸ್ವಲ್ಪ ಹೂವು ನೋಡಿ ತೊಗೊಂಬಂದು ಹಾಕಿದೆ. ಇಷ್ಟಾದರೆ ಅಷ್ಟು ಕಟ್ಬಿಟ್ಟು ಮತ್ತು ಆಮೇಲೆ ಪೂಜೆ ಎಲ್ಲ ಆದಮೇಲೆ ಮತ್ತೆ ಕಟ್ಟಿ ಹಾಕಿದ್ರೆ ಆಯಿತು ಅಂತ ಈಗ ಕಳಶಕ್ಕೆ ಎಷ್ಟು ಬೇಕೋ ಅಷ್ಟು ಕಟ್ತಾಯಿದ್ದೀನಿ. ಹೂವೆಲ್ಲ ಕಟ್ಟಿಟ್ಟು ಸ್ನಾನ ಎಲ್ಲ ಮಾಡಿಕೊಂಡು ಬಂದೆ. ಈಗ ಬಾಗಿಲು ಪೂಜೆಗೆ ಹೋಗ್ತಾಯಿದ್ದೀನಿ. ಅಂದರೆ ಇದು ತುಳಸಿ ಗಿಡದ ಹತ್ರ ಇಡೋದಕ್ಕೆ ದೀಪ, ಮತ್ತು ಇನ್ನೆರಡು ದೀಪ ಬಾಗಿಲಲ್ಲಿ ಇಡೋದಕ್ಕೆ. ಬೆಳಗ್ಗೆ ಸಂಜೆ ಎರಡು ಟೈಮು ದೀಪ ಹಚ್ತೀನಿ. ಸ್ವಲ್ಪ ಗಾಳಿ ಇರುತ್ತೆ, ಆದರೂ ಉರಿಯುತ್ತೆ. ನೋಡಿ, ಇದು ಬಾಗಿಲಲ್ಲಿ ಇಡೋದಕ್ಕೆ ಮತ್ತು ಅದು ತುಳಸಿ ಗಿಡಕ್ಕೆ. ಇವತ್ತು ಅಮ್ಮನವ್ರನ್ನ ಪಾದ ಹಾಕಿದ್ದೆ ಬಾಗಿಲಲ್ಲಿ, ಸ್ವಸ್ತಿಕು ಮತ್ತು ಅಮ್ಮನವ್ರ ಪಾದ ಯಾವಾಗಲೂ ಅಷ್ಟೇ ಈ ಅಷ್ಟದಳ ಕಮಲ ಮತ್ತು ಸ್ವಸ್ತಿಕು ಈ ಥರ ರಂಗೋಲಿಗಳನ್ನ ಹಾಕ್ತೀನಿ ಡೈಲಿನೂ. ಬಾಗಿಲು ಪೂಜೆ ಮುಗಿಸ್ಕೊಂಬಂದೆ. ಹೂವು ಸ್ವಲ್ಪ ಕಟ್ಟೋಣ ಅಂದ್ಕೊಂಡೆ, ಬೇಗ ಬೇಗ ಅಂತ ಬೇಗ ಬೇಗನೆ ಕಟ್ಬಿಟ್ಟೆ. ಎಲ್ಲದನ್ನು ಕಟ್ಟಿ ನೋಡಿ ಹೂವು ಎಲ್ಲ ಇಟ್ಟು ದೇವ್ರ ಮನೆಯಲ್ಲಿ ರೆಡಿ ಮಾಡಿದೆ. ಇವತ್ತು ಅಮ್ಮನವ್ರಿಗೆ ಇಷ್ಟವಾದ ನೈವೇದ್ಯ ಅಂದರೆ ಬೆಲ್ಲದ ನೈವೇದ್ಯ ಮಾಡಬೇಕಾಗಿತ್ತು. ನಾನು ಸ್ವಲ್ಪ ಹಾಲು ಬೆಲ್ಲನ ಹಾಕಿಟ್ಟೆ, ಯಾಕೆಂದರೆ ಇವತ್ತು ಸ್ವಲ್ಪ ತುಂಬ ಕೆಲಸ ಇತ್ತು. ನೈವೇದ್ಯ ಅಥವಾ ಪೊಂಗಲ್ ಮಾಡೋಣ ಅಂದ್ಕೊಂಡೆ, ಸಿಹಿ ಪೊಂಗಲ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಹಾಲು ಬೆಲ್ಲ ಹಾಕಿ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಆಯಿತು. ಕೆಲಸ ಎಲ್ಲ ಮುಗಿಸ್ಕೊಂಡು ನೈವೇದ್ಯನೂ ನೋಡಿ ರೆಡಿ ಮಾಡಿದ್ದೀನಿ. ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡಿದೆ. ಧೂಪ ದೀಪ ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡ ಆದಮೇಲೆ ಮತ್ತೆ ದುರ್ಗಾ ಅಷ್ಟೋತ್ತರಗಳನ್ನು ಓದ್ಕೊಂಡು ನವರಾತ್ರಿಯ ಏಳನೇ ದಿನದ ಪೂಜೆಯನ್ನು ಮಾಡಿದೆ. ಬೆಳಗಿನ ಪೂಜೆಯನ್ನು ಬೆಳಗಿನ ಪೂಜೆ ಮಾತ್ರ ನಾ ವಿಡಿಯೋ ಮಾಡ್ತಿರೋದು, ಸಂಜೆ ಪೂಜೆದು ಏನು ವಿಡಿಯೋ ಮಾಡ್ತಿಲ್ಲ. ಒನ್ ಟೈಮ್ ಪೂಜೆ ಮಾತ್ರ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಧೂಪನೂ ಎಲ್ಲ ಚೆನ್ನಾಗಿ ಹಾಕಿನೋ ಎಲ್ಲ ಅಷ್ಟೋತ್ತರಗಳನ್ನ ಓದಿಸ್ಕೊಂಡು ಪೂಜೆ ಎಲ್ಲ ಮುಗೀತು. ಸ್ಯಾರಿ ನೈವೇದ್ಯ ಎಲ್ಲ ಸಿಗುತ್ತೆ, ಇಷ್ಟವಾಗಿರೋ ಅಂಥ ಬಣ್ಣ. ಹೂವು ಮಾತ್ರ ಸ್ವಲ್ಪ ಕಷ್ಟ, ಒಂದೊಂದು ಸಾರಿ ಒಂದೊಂದು ಹೂವು ಸಿಗೋಲ್ಲ. ಅದಕ್ಕೆ ಮನೆ ಹತ್ರನೇ ಇರೋ ಅಂಥ ಹೂವು ಇಟ್ಟು ಪೂಜೆ ಮಾಡೋದು.
ಪೂಜೆ ಎಲ್ಲ ಮುಗ್ದು ಆದಮೇಲೆ ಒಂದು ಸ್ವಲ್ಪ ಸ್ಯಾರಿಯಲ್ಲಿ ವಿಡಿಯೋ ಮಾಡಿ ಮಾಡಿದ್ಲು ರಕ್ಷಾ. ಮನೇಲಿದ್ದರೆ ಯಾರಾದರೂ ಮಾಡಿಕೊಡ್ತಾರೆ, ಮನೇಲಿ ಯಾರೂ ಇಲ್ಲ ಅಂದರೆ ನಾನು ಒಬ್ಬಳೇ ವಿಡಿಯೋ ಮಾಡ್ಕೊಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಮಾತ್ರ ವಿಡಿಯೋ ಮಾಡ್ಕೊಂಡಿರ್ತೀನಿ. ಇನ್ನು ಆರೆಂಜ್ ಆ ಸ್ಯಾರಿ ಅಂತೂ ತುಂಬ ವರ್ಷಗಳಾಯಿತು ತೊಗೊಂಡು, ಯಾವಾಗಲೂ ನಾನು ಮದುವೆ ಟೈಮಲ್ಲಿ ತೊಗೊಂಡಿದ್ದು, ತು ಉಟ್ಟೇ ಇರಲಿಲ್ಲ. ಈಗ ಅದನ್ನು ಉಟ್ಕೊಂಡಿದ್ದೀನಿ, ತುಂಬ ವರ್ಷಗಳೇ ಆಗಿತ್ತು ಈ ಸ್ಯಾರಿನ ಹಾಕಿ. ಇದು ನವರಾತ್ರಿಯ ಎಂಟನೇ ದಿನದ ಪೂಜೆ ಆಗಿರುತ್ತೆ. ಎಂಟನೇ ದಿನ ಮಹಾಗೌರಿಯ ಪೂಜೆ ಆಗಿರುತ್ತೆ. ದುರ್ಗೆಯ ಎಂಟನೇ ಅವತಾರ ಮಹಾಗೌರಿ ಪೂಜೆ. ಅಮ್ಮನವ್ರಿಗೆ ಇಷ್ಟವಾದ ಬಣ್ಣ ಅಂದರೆ ಪಿಕಾ ಗ್ರೀನ್. ನೋಡಿ, ನಾನು ಪಿಕಾ ಗ್ರೀನ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇನ್ನು ನೈವೇದ್ಯಕ್ಕೆ ಏನಾದರೂ ತೆಂಗಿನಕಾಯಿಂದ ಮಾಡಿರೋಂಥ ನೈವೇದ್ಯ ಇಡಬೇಕಾಗುತ್ತೆ. ಅದಕ್ಕೆ ನಾನು ಕೊಬ್ಬರಿ ಕೊಬ್ಬರಿ ಬರ್ಫಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಾಡ್ತಾಯಿದ್ದೀನಿ, ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡೋಣ ಅಂತ. ನೋಡಿ, ಒಂದು ಕಪ್ ಒಂದು ಕಪ್ಪು ಕೊಬ್ಬರಿ ತೊಗೊಂಡಿದ್ದೀನಿ. ನಾನೇನು ಮಿಕ್ಸಿಗೆ ಹಾಕ್ಕೊಂಡಿಲ್ಲ, ಹಾಗೆ ತುರಿದು ಇಟ್ಕೊಂಡಿದ್ದೀನಿ. ವೈಟ್ ಕಲರ್ ಮಾ ಕೊಬ್ಬರಿ ಮಾತ್ರ ತುರ್ಕೊಂಡಿದ್ದೀನಿ. ಫುಲ್ಲು ಕೊಬ್ಬರಿ ಬ್ಲ್ಯಾಕ್ ಕಲರ್ ಎಲ್ಲ ತುರಿಯೋ ಹೋಗಿ ಅದನ್ನು ತುರಿದಿರ ಮೇಲ್ಮೇಲೆ ತುರ್ಕೊಂಡು ವೈಟ್ ಕೊಬ್ಬರಿ ಮಾತ್ರ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ ಸಕ್ಕರೆ ತೊಗೊಂಡಿದ್ದೀನಿ, ಸಾಕಾಗುತ್ತೆ ಇದು ಕರೆಕ್ಟ್ ಮೆಜರ್ಮೆಂಟ್. ಹಾಗೆ ಎರಡು ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಅರ್ಧ ಕಪ್ ಸಕ್ಕರೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಾಲು ಕಪ್ ಅಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಈಗ ಸ್ಟವ್ ಹಚ್ತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು, ಕೈ ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು. ಸಕ್ಕರೆ ಪಾಕ ಎಲ್ಲ ಇದೆಲ್ಲ ನೀರಲ್ಲಿ ಚೆನ್ನಾಗಿ ಕರಗೋವರೆಗೂ ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಈಗ ಸಕ್ಕರೆ ಈಗ ಕರಗ್ತಾ ಇದೆ. ಈಗ ಒಂದು ಪ್ಲೇಟ್ಗೆ ತುಪ್ಪ ಅಥವಾ ಎಣ್ಣೆಯಲ್ಲಿ ಒಂದು ಪ್ಲೇಟಿಗೆ ಗ್ರೀಸ್ ಮಾಡಿ ಇಟ್ಕೊಬೇಕು. ನೋಡಿ, ಇಡ್ತಾ ಇದ್ದೀನಿ. ನಾನು ಸ್ವಲ್ಪನೇ ಮಾಡ್ತಾ ಇರೋದು. ಒಂದು ಚಿಕ್ಕ ಪ್ಲೇಟಲ್ಲಿ ಗ್ರೀಸ್ ಮಾಡಿದ್ದೀನಿ, ಎಣ್ಣೆಯಿಂದ ಗ್ರೀಸ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಈಗ ಸಕ್ಕರೆ ಎಲ್ಲ ಕರಗಿದೆ. ಈಗ ಸ್ವಲ್ಪ ಸಕ್ಕರೆ ನೀರೆಲ್ಲ ಗಟ್ಟಿ, ಸ್ವಲ್ಪ ಗಟ್ಟಿ ಥರ ಆದರೆ ಸಾಕು. ಸ್ವಲ್ಪ ಅಂಟಂಟು ಬರೋ ಥರ ಆದರೆ ಸಾಕು. ತುಂಬ ಗಟ್ಟಿಯಾಗಿ ಏನು ಪಾಕ ಬರೋದು ಬೇಡ. ಇದು ತಿನ್ನೋದಕ್ಕೂ ಅಷ್ಟೇ ಗಟ್ಟಿ ಆಗಿಬಿಡುತ್ತೆ. ತುಂಬ ಪಾಕ ಗಟ್ಟಿಯಾಗಿ ಎತ್ಕೊಂಡ್ರೆ. ತಿನ್ನೋವಾಗೂ ಸಾಫ್ಟಾಗಿರಬೇಕು ಅಂದರೆ ಸ್ವಲ್ಪ ಆಗ ಈ ಸಕ್ಕರೆ ನೀರೆಲ್ಲ ಸ್ವಲ್ಪ ತಿಕ್ನೆಸ್ ಆಗಿ ಕಾಣಿಸಿದ್ರೆ ಸಾಕು. ಆಗ ಕೊಬ್ಬರಿ ಹಾಕಬೇಕಾಗುತ್ತೆ. ಈ ಥರ ತಿರುಗಿಸಿ ಮೇಲೆ ಎತ್ತಿ ಈ ಥರ ಬಿಟ್ಟರೆ ಒಂದೊಂದು ಡ್ರಾಪ್ ಥರ ಬೀಳಬೇಕು, ಆಗ ಕರೆಕ್ಟಾಗಿ ಆಗಿದೆ ಅಂತ. ಈಗ ಕೊಬ್ಬರಿ ಹಾಕಬೇಕಾಗುತ್ತೆ. ಕೊಬ್ಬರಿ ಹಾಕಿ ಅಷ್ಟೇ ಎಲ್ಲ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪಾಕದ ಜೊತೆ ಚೆನ್ನಾಗಿ ಸಕ್ಕರೆ ಪಾಕದ ಜೊತೆ ಕೊಬ್ಬರಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಏಲಕ್ಕಿ ಪುಡಿನೂ ಇದಕ್ಕೆ ಹಾಕಿದ್ದೀನಿ. ನೋಡಿ, ಈ ಥರ ನೀರು ಬಿಟ್ಕೊಳೋದೆಲ್ಲ ಸ್ಟಾಪ್ ಆಗಬೇಕು. ಅಲ್ಲಿವರೆಗೂ ನಾವು ತಿರುತ್ತಾನೆ ಇರಬೇಕು. ಅಂದರೆ ಸಕ್ಕರೆನ ಮತ್ತು ಕೊಬ್ಬರಿನ ಎಲ್ಲ ಬೇಯಿಸ್ಕೊತಾನೆ ಇರಬೇಕು, ಇದೆಲ್ಲ ಹೋಗೋವರೆಗೂ. ನೈವೇದ್ಯಕ್ಕೆ ಮಾಡ್ತಿದ್ದೆ, ಹಾಗೆ ನಿಮಗೂ ಶೇರ್ ಮಾಡಿದೆ ಇದು. ನೋಡಿ, ಈಗ ಎಲ್ಲ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಈಗ ನೋಡಿ, ಕರೆಕ್ಟಾಗಿ ಮಿಠಾಯಿ, ಅದಕ್ಕೆ ಕೊಬ್ಬರಿ ಮಿಠಾಯಿ ಬರ್ ಕೊಬ್ಬರಿ ಮಿಠಾಯಿ ಅಥವಾ ಕೊಬ್ಬರಿ ಬರ್ಫಿ ಅದು ಕರೆಕ್ಟಾಗಿ ಅದಕ್ಕೆ ಬಂದಿದೆ. ಈಗ ಪ್ಲೇಟ್ಗೆ ಹಾಕಿ ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋದು.
ಬಿಸಿ ಇರುವಾಗಲೇ ಇದನ್ನು ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಬಿಡಬೇಕು, ಚೆನ್ನಾಗಿ ಬರುತ್ತೆ. ಒಂದು ಹಾಫ್ ಆನ್ ಅವರ್ ಅಥವಾ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟರೆ ಕರೆಕ್ಟಾಗಿ ನೋಡಿ ನಾನು ಕಟ್ ಮಾಡ್ತಾಯಿದ್ದೀನಿ, ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಕಟ್ ಮಾಡಿ ಒಂದು ಇಪ್ಪತ್ತು ನಿಮಿಷ ಇದು ಬಿಟ್ಟರೆ ಚೆನ್ನಾಗಿ ಆರಿರುತ್ತೆ, ಆಗ ಕರೆಕ್ಟಾಗಿ ಬರುತ್ತೆ. ರೆಡಿಯಾಗಿದೆ ಕೊಬ್ಬರಿ ಮಿಠಾಯಿ. ಈಗ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಬೇಕು. ಮಾಮೂಲಿ ಹೂವೆಲ್ಲ ಇತ್ತು, ಸ್ವಲ್ಪ ಹೂವೆಲ್ಲ ಕಿತ್ಕೊಂಬಂದು ಕಟ್ತಿದ್ದೀನಿ. ಡೈಲಿ ಹೂವು ಸಿಗುತ್ತೆ ಅಲ್ವಾ, ಡೈಲಿ ಹೂವು ಕಟ್ಟೋದು ಇದ್ದೇ ಇರುತ್ತೆ. ಇನ್ನು ಇದು ಸ್ಫಟಿಕ ಕ ಲಾಸ್ಟ್ ಆಗೋವರೆಗೂ ಇದ್ದೇ ಇರುತ್ತೆ. ಇನ್ನೊಂದು ಸ್ವಲ್ಪ ದಿವಸ ಸಿಗುತ್ತೆ ಸ್ಫಟಿಕ. ಹೂ ಬಿಡಿಸ್ಕೊಂಬರೋದು, ಹೂ ಕೊಟ್ಟೋದು ಇದೇ ಸ್ವಲ್ಪ ಟೈಮ್ ತೊಗೊಂಬಿಡುತ್ತೆ. ಒಂದೊಂದು ದಿನ ಹಿಂದಿನ ದಿನವೇ ಬಿಡಿಸಿ ಕಟ್ಟಿಟ್ಟಿರ್ತೀನಿ. ಸ್ವಲ್ಪ ಫ್ರೀ ಇಲ್ಲ ಅಂದರೆ ಬೆಳಗ್ಗೆ ಬಿಡಿಸ್ಕೊಬೇಕಾಗುತ್ತೆ. ಅದಕ್ಕೆ ಇವತ್ತು ಅಷ್ಟೇ ಬೆಳಗ್ಗೆ ಬಿಡಿಸಿ ಸ್ವಲ್ಪ ಕಟ್ತಾ ಇದ್ದೀನಿ. ಹೂವೆಲ್ಲ ಕಟ್ಟಿದ್ದಾಯಿತು, ಬಾಗಿಲು ಪೂಜೆನೂ ಆಯಿತು. ಈಗ ನೆನ್ನೆ ಇಟ್ಟಿರೋ ಹೂವೆಲ್ಲ ತೆಗೆದು ಮತ್ತೆ ಹೂವೆಲ್ಲ ಇಟ್ಟು ಫ್ರೆಶಾಗಿ ಹೂವು ಇಟ್ಟು ಪೂಜೆ ಮಾಡಬೇಕು. ಹೂವೆಲ್ಲ ತೆಗೆದು ಇಡ್ತಿದ್ದೀನಿ. ಫ್ರೆಂಡ್ಸ್, ಪೂಜೆ ಅಂದರೆ ಡೈಲಿ ಇದೇ ಥರ ಅಲ್ವಾ, ಹೂವು ತೆಗೆಯೋದು, ಹೂವು ಇಡೋದು ಇದೇ ಇರುತ್ತೆ, ನೈವೇದ್ಯ ಮಾಡೋದು ಇದೇ ಇರುತ್ತೆ. ನೋಡಿ, ನಾನು ಹೂವು ಎಲ್ಲ ಇಟ್ಟು ಆಯಿತು. ಈಗ ಪೂಜೆನ ಮಾಡಬೇಕು. ಧೂಪ ದೀಪ ನೈವೇದ್ಯ ಎಲ್ಲ ಇಟ್ಟು ಎಂಟನೇ ದಿನದ ಪೂಜೆನ ಮಾಡಿದೆ. ಎಂಟನೇ ದಿನದ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ನಾಳೆ ನಾ ಆಯುಧ ಪೂಜೆಗೆ ಸ್ವಲ್ಪ ಸ್ವೀಟನ್ನು ಮಾಡಿದೆ, ಅಂದರೆ ಬೂಂದಿನ ಮಾಡಿದೆ, ಸ್ವೀಟ್ ಬೂಂದಿಯನ್ನು ಮಾಡಿದೆ. ಅದು ಡೀಟೇಲಾಗಿ ವಿಡಿಯೋನು ಮಾಡಿಲ್ಲ, ಸುಮ್ಮನೆ ತೋರಿಸ್ತಿದ್ದೀನಿ ಮಾಡಿದೆ ಅಂತ. ಸ್ವಲ್ಪ ಕೆಲಸ ತುಂಬಾ ನಾಳೆ ಹಬ್ಬಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋದಿತ್ತು, ಆದ್ದರಿಂದ ಎಲ್ಲ ವಿಡಿಯೋ ಮಾಡಿಕೊಂಡು ಮಾಡೋಕ್ಕಾಗಲಿಲ್ಲ, ಲೇಟ್ ಆಗಿಬಿಡುತ್ತೆ ಅಂತ ಸುಮ್ಮನೆ ನೋಡಿಸ್ತಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿ ಬಂತು, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ನಾಳೆ ಮಾ ಹಬ್ಬಕ್ಕೆ ಇರಲಿ ಅಂತ ಮಾಡಿದೆ. ಹೇಗೋ ಕುಂಕುಮಕ್ಕೆಲ್ಲ ಕೊಡಬೇಕಲ್ವ ಇದನ್ನೇ ಅಂತ ಮಾಡಿದೆ. ಸ್ವಲ್ಪ ಮಾಡಿದೆ, ಸ್ವಲ್ಪ ಅಂದರೆ ಒಂದು ಕೆ ಜಿಯಷ್ಟು, ಒಂದು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಮಾಡಿದೆ. ನೋಡಿ, ಕರ್ದಿರೋದು ಎಲ್ಲ ಬಾಣಲಿಯಲ್ಲಿದೆ.
ಇನ್ನು ಹಿಟ್ಟು ಕಲಸಿದ್ದೆಲ್ಲ ಸಿಂಕಲ್ಲಿ ಹಾಕಿದ್ದೀನಿ ತೊಳೆಯೋದಕ್ಕೆ. ನೋಡಿ ಸಿಂಕಲ್ಲಿ ಹಾಕಿದ್ದೀನಿ. ನಾನು ಮಾಡಿದ್ದೀನಿ ಅಂತ ತೋರಿಸೋದಕ್ಕೆ ಇದನ್ನೆಲ್ಲ ತೋರಿಸ್ತಿದ್ದೀನಿ ಅಷ್ಟೇ, ಬೂಂದಿ ನಾನೇ ಮಾಡಿದ್ದು ಅಂತ. ಬೂಂದಿನ ನೈಟು ಮಾಡಿದ್ದು. ಸ್ವಲ್ಪ ಕೆಲಸ ಅಡುಗೆ ಎಲ್ಲ ಇರುತ್ತಲ್ವ, ಎಲ್ಲ ಮುಗಿಸ್ಕೊಂಡು ಮಲಗೋ ಟೈಮಲ್ಲಿ ಮಾಡಿ ಮಾಡಿಟ್ಟು ಮಲ್ಕೊಂಡೆ. ಅದಕ್ಕೆ ಪಾತ್ರೆನೂ ತೊಳಿಲಿಲ್ಲ, ತುಂಬ ಟಯರ್ಡಾಗಿತ್ತು, ಅದಕ್ಕೆ ಪಾತ್ರೆನೂ ತೊಳೆಯೋಕ್ಕೆ ಹೋಗಲಿಲ್ಲ. ನೀವು ನವರಾತ್ರಿಯ ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿ ಪೂಜೆ, ಅದಕ್ಕೂ ಎಲ್ಲ ರೆಡಿ ಆಯಿತು.
ಹ್ಞೂ ತಿರುಗು. ಹ್ಞೂ.
ಆಲ್ರೆಡಿ ಬಾಗಿಲೆಲ್ಲ ತೊಳೆದಿದ್ದು ಆಯಿತು. ನೋಡಿ ಸ್ನಾನ ಮಾಡ್ಕೊಂಬಂದು ಇವತ್ತು ದೇವಿಗೆ ಇಷ್ಟವಾದ ಕಲರ್ ಅಂದರೆ ಗುಲಾಬಿ ಬಣ್ಣ, ಹಾಗೆ ಇಷ್ಟವಾದ ನೈವೇದ್ಯ ಅಂದರೆ ಎಳ್ಳಿಂದ ಮಾಡಿರೋಂಥದ್ದು. ಏನಾದರೂ ಅಂದರೆ ಬ್ಲಾಕ್ ಕರಿ ಎಳ್ಳು ಅಂತಾರಲ್ಲ, ಅದರಿಂದ ಮಾಡಿರೋಂಥದ್ದು. ನಾನು ಅದಕ್ಕೆ ಎಳ್ಳುಂಡೆ ಮಾಡೋಣ ಅಂತ ಮಾಡ್ತಿದ್ದೀನಿ. ನೋಡಿ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಹುರ್ಕೊತಾ ಇದ್ದೀನಿ. ಡ್ರೈ ರೋಸ್ಟ್ ಮಾಡ್ಕೊಂಡು ಮಾಡಿದ್ದೀನಿ ಎಳ್ಳನ್ನು. ಮತ್ತು ಇದ್ರ ಜೊತೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಏಲಕ್ಕಿ ಹಾಕಿ ಮಿಕ್ಸಿಗೆ ಹಾಕಿ ಎಲ್ಲ ಗ್ರೈಂಡ್ ಮಾಡಿಕೊಂಡು ಆ ಪೌಡ್ರಿಗೆ ಸ್ವಲ್ಪ ತುಪ್ಪ ಅಥವಾ ನೀರನ್ನು ಹಾಕಿ ಉಂಡೆ ಕಟ್ಟೋದು ತುಂಬಾ ಚೆನ್ನಾಗಿರುತ್ತೆ. ಇನ್ನು ಒಣಕೊಬ್ಬರಿ ಬೇಕಿದ್ದರೆ ಮಿಕ್ಸ್ ಮಾಡ್ಕೊಬೋದು. ನವರಾತ್ರಿಯ ಕೊನೆಯ ದಿನದ ಪೂಜೆ ಇವತ್ತು. ಅದಕ್ಕೆ ನೋಡಿ ಎಲ್ಲ ಎಳ್ಳೆಲ್ಲ ಹುರ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಹುರಿದಿದ್ದೆಲ್ಲ ಆಯಿತು. ಸ್ವಲ್ಪ ಸ್ವಲ್ಪ ಆರಾದಮೇಲೆ ಎಳ್ಳು ಜೊತೆ ಒಂದೆರಡು ಏಲಕ್ಕಿ, ಸ್ವಲ್ಪ ಬೆಲ್ಲ ಹಾಕಿ ಗ್ರೈಂಡ್ ಮಾಡ್ಕೊಬೇಕಾಗುತ್ತೆ ಮಿಕ್ಸಿಗೆ. ಹಾಕಾದಮೇಲೆ ಪೌಡರ್ ಮಾಡಾದಮೇಲೆ ಅದ್ರ ಜೊತೆ ಸ್ವಲ್ಪ ತುಪ್ಪ ಅಥವಾ ನೀರನ್ನು ಹಾಕಿ ಉಂಡೆ ಕಟ್ಟಿದ್ರೆ ಇವತ್ತಿನ ನೈವೇದ್ಯ ರೆಡಿ ಆಗುತ್ತೆ. ಅಂದರೆ ಸಿದ್ಧಿದಾತ್ರಿ ಇಷ್ಟವಾದ ಎಳ್ಳುಂಡೆ ರೆಡಿ ಆಯಿತು. ಅದರ ಜೊತೆ ಬೂಂದಿ ಮಾಡಿದ್ದಿತ್ತಲ್ವ, ಅದನ್ನು ಸ್ವಲ್ಪ ನೈವೇದ್ಯಕ್ಕೆ ಇಡೋಣ ಅಂತ ಇಡ್ತಾ ಇದ್ದೀನಿ. ಲಾಸ್ಟ್ನೇ ದಿನ ಎರಡು ಸ್ವೀಟ್ ಇಡೋಣ ಅಂತ ಅದನ್ನು ಬೂಂದಿ ಮತ್ತು ಎಳ್ಳುಂಡೆ ಎರಡನ್ನು ನೈವೇದ್ಯಕ್ಕೆ ಇಟ್ಟೆ. ಎಲ್ಲ ರೆಡಿ ಮಾಡಿ ಇಟ್ಟು ಮತ್ತೆ ಬಾಗಿಲು ಪೂಜೆ ಮಾಡ್ಕೊಂಬಂದು ಮತ್ತೆ ಒಳಗಡೆ ಸಿದ್ಧಿದಾತ್ರಿ ಪೂಜೆಯನ್ನು ಮಾಡಿದೆ. ಇನ್ನು ನಾವು ಹೊಸ್ತಿಲ ಪೂಜೆ ಮಾಡೋದು ವಿಜಯದಶಮಿ ಹಬ್ಬದ ದಿನ, ಇವತ್ತು ಮಾಡಲ್ಲ. ವಿಜಯದಶಮಿ ಲಾಸ್ಟ್ ಡೇ ಅಂದರೆ ಆಯುಧ ಪೂಜೆ ಎಲ್ಲ ಮಾಡಿ ನೆಕ್ಸ್ಟ್ ಡೇ ನಾವು ಹೊಸಿಲ ಪೂಜೆ ಮತ್ತು ಸರಸ್ವತಿ ಪೂಜೆಯನ್ನು ಮಾಡೋದು.
ಪೂಜೆ ಎಲ್ಲ ಮಾಡಿ ಆದಮೇಲೆ ಲಾಸ್ಟಲ್ಲಿ ದುರ್ಗಾ ಅಷ್ಟೋತ್ತರನ ಓದಿ ಇವತ್ತಿನ ಅಂದರೆ ನವರಾತ್ರಿ ಒಂಬತ್ತನೇ ದಿನ ಕೊನೆಯ ದಿನದ ಪೂಜೆಯನ್ನು ಮುಗಿಸಿದೆ. ಫ್ರೆಂಡ್ಸ್, ಇದಾಗಿತ್ತು ನವರಾತ್ರಿಯ ಮೂರು ದಿನದ ಪೂಜೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ ಅಂತ ಹೇಳ್ತಾ thank you, thanks for watching.